ನಮಸ್ತೆ, ಫೋಕಸ್ ಟಿವಿ ಡಿಜಿಟಲ್ಗೆ ಸ್ವಾಗತ. ಕುಂದಗೋಳ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ವಿಜಯಾನಂದ ಕಾಶಪ್ಪನವರ ಹಾಗೂ ಟ್ರಸ್ಟಿಗಳೆಂದು ಶ್ರೀ ಪದಚ್ಯುತಿಗೆ ಧಕ್ಕೆ ತರಲು ಮುಂದಾದಂತಹ ಸಮಾಜದ ಹೆಸರಿನಲ್ಲಿ ವೈಯಕ್ತಿಕ ಆರು ಎಕರೆ ಆಸ್ತಿ ಮಾಡಿಕೊಂಡಿರುವ ಇವರ ವಿರುದ್ಧ ಕುಂದಗೋಳ ಪಂಚಮಸಾಲಿ ಸಮುದಾಯದ ಮುಖಂಡರು ಖಡಕ್ ತಿರುಗೇಟು ನೀಡಿದರು. ಕೂಡಲ ಸಂಗಮದ ಟ್ರಸ್ಟಿಗಳೇ ಕೇವಲ ಐವತ್ತೆಂಟು ಜನರಿಗೆ ಮೀಸಲು ಅಲ್ಲ, ಅದು ಸಮಾಜದ ಲಕ್ಷಾಂತರ ಪಂಚಮಸಾಲಿಗಳ ಸ್ವತ್ತು. ಕಾಶಪ್ಪನವರ್ ಅವರೇ ವೀಣಾ ಕಾಶಪ್ಪನವರವರಿಗೆ ಕಾಂಗ್ರೆಸ್ ಟಿಕೆಟ್ ತಪ್ಪಿದಾಗ ಶ್ರೀಗಳ ಆಶ್ರಯ ಬೇಕಿತ್ತು. ಶಾಸಕರಾಗಿ ಆಯ್ಕೆಯಾದ ನಂತರ ಶ್ರೀಗಳಿಗೆ ಏಕವಚನದಲ್ಲಿ ಮಾತನಾಡುವ ನಿಮಗೆ ಯಾವ ನೈತಿಕತೆ ಇದೆ? ಮುಂದಿನ ದಿನಗಳು ಹೀಗೆ ಮುಂದುವರಿದರೆ ಸಮಾಜ ನಿಮಗೆ ತಕ್ಕ ಪಾಠ ಕಲಿಸುತ್ತದೆ ಎಂದರು. ಕೂಡಲ ಸಂಗಮದಲ್ಲಿ ಜಯಮೃತ್ಯುಂಜಯ ಸ್ವಾಮಿಗಳನ್ನ ಬೆಂಬಲಿಸಿ ಇಡೀ ರಾಜ್ಯದ ಜನತೆ ಆಗಮಿಸಲಿದೆ. ಶ್ರೀಗಳ ವಿರುದ್ಧ ಅಗೌರವ ತೋರಿದ ಶಾಸಕರಿಗೆ ಟ್ರಸ್ಟಿಗಳ ನಡೆಯ ಬಗ್ಗೆ ತೀವ್ರ ಚರ್ಚೆಗಳು ನಡೆಯಲಿವೆ. ಸಮಾಜದಲ್ಲಿ ಹಿರಿಯರು ತೆಗೆದುಕೊಂಡ ತೀರ್ಮಾನಕ್ಕೆ ಬದ್ಧರಾಗಿರುತ್ತೇವೆ ಎಂದು ತಾಲೂಕಿನ ಏಪ್ರಿಲ್ ಇಪ್ಪತ್ತರಂದು ಪ್ರತಿ ಪಂಚಮಸಾಲಿಗಳು ಭಾಗವಹಿಸಬೇಕೆಂದು ಮನವಿ ಮಾಡಿಕೊಂಡರು. ಕುಂದಗೋಳ ತಾಲೂಕಿನ ಪಂಚಮಸಾಲಿ ಸಮಾಜದ ಅಧ್ಯಕ್ಷ ನಾಗರಾಜ್ ದೇಶಪಾಂಡೆ, ಬಸವರಾಜ ನಾವಳ್ಳಿ, ಸೋಮನಗೌಡ ಪಾಟೀಲ್, ಪ್ರಭುಗೌಡ ಪ್ರಭುಗೌಡ ಸಂಕಗೌಡ ಸೇನಿ, ವೆಂಕನಗೌಡ್ರು, ಕಡ್ಡಪ್ಪ ಗೌಡ್ರು, ಬರ್ಮಪ್ಪ ಕುರಟ್ಟಿ, ಪ್ರಕಾಶ್ ಹೊಸ್ಮನಿ, ಈಶ್ವರ್ ತೆಂಬದಮನಿ, ಬಸವರಾಜ ವೈಸಿ, ಪಂಚಣ್ಣ ಓಲಿ, ಗುರುಪಾದ್ ಯಲಿವಾಳ್ ಸೇರಿದಂತೆ ತಾಲೂಕಿನ ಪಂಚಮಸಾಲಿ ಮುಖಂಡರು ಭಾಗವಹಿಸಿದ್ರು. ಪಂಚಮಸಾಲಿ ಸಮಾಜದ ತಾಲೂಕು ಅಧ್ಯಕ್ಷರಾದಂತಹ ನಾಗರಾಜ್ ದೇಶಪಾಂಡೆಯವರು ಮಾತನಾಡಿದರು. Bureau report, Focus T V digital, Kundgol.
ಕಾಶಪ್ಪನವ್ರು ಏನು ಮಾತಾಡ್ಯಾರಲ್ಲ, ಅಜ್ಜಾರ್ ಪೀಠದಿಂದ ಹೊರ ಹಾಕ್ತೇವೆ ಅಂತ ಮಾತಾಡ್ಯಾರಲ್ಲ, ಎಲ್ಲ ಸಮಾಜ ಎಲ್ಲ ಸಮ ನಮ್ಮ ಸಮಾಜ ಎಲ್ಲ ಕಡೆ ನೋಡ್ತಿರ್ತಾರೆ. ಇದು ಸರಿ ಅನ್ಸಂಗಿಲ್ಲ. ಯಾಕಂದ್ರೆ ಮುಂದೆ ಇನ್ನು ಮುಂದಿನ ದಿನಮಾನದಾಗ ನಮ್ಮ ಸಮಾಜ ಏನೈತಿ ಉಗ್ರ ಹೋರಾಟ ಮಾಡ್ತೇವಂತೆ ಎಲ್ಲರೂ ಫೋನ್ ಮುಖಾಂತರ ಬರ್ತಾವೆ. ಆಮ್ಯಾಗ ಅವರು ಅಷ್ಟಷ್ಟು ಸರಳ ಅಂತ ತಿಳ್ಕೊಬೇಡ್ರಿ. ಅವರು ಒಬ್ಬರು ನಮ್ಮ ಸಮಾಜದವ್ರು ಕಾಶಪ್ಪನವರು, ಅವ್ರ ಬಗ್ಗೆ ಅವ್ರ ಆ ಪೀಠದ ಬಗ್ಗೆ ಮಾತಾಡೋದು.
ಈ ವಿಜಯಾನಂದ ಕಾಶಪ್ಪನವರು ಏನು ಮಾತಾಡ್ಬೇಕಂತಾರ ಅದನ್ನ ಒಟ್ಟು ಅವರು ಒಟ್ಟು ಎಚ್ಚರದಿಂದ, ಸಮಾಧಾನದಿಂದ, ತಿಳಿದಿಂದ ಮಾತಾಡಬೇಕು ಅಂತೇಳಿ ನಾನು ಅವರಲ್ಲಿ ವಿನಂತಿಯನ್ನು ಮಾಡ್ಕೊತೇನೆ ಈ ನಮ್ಮ ಸಮಾಜದ ಮುಖಂಡತ್ವ. ಯಾಕಂದ್ರೆ ಅವರು ಇಲ್ಲಿವರೆಗೂ ನಮ್ಮ ಸಮಾಜದ ಬಗ್ಗೆ ಟು ಎ ಮೀಸಲಾತಿ ಬಗ್ಗೆ ಹೋರಾಟ ಮಾಡ್ಯಾರ.
ಅವತ್ತಿನ ಟೈಮ್ನ್ಯಾಗ ಬಿ ಜೆ ಪಿ ಸರ್ಕಾರದಾಗ ಅವ್ರಿಗೆ ಸುಮಾರು ಆಫರ್ ಬಂದವು. ಏನು ಆಫರ್ ಬಂದವು ಅಂದ್ರೆ, ನೀವು ಅದನ್ನು ಪಾದಯಾತ್ರೆ ನಿಂದಿರ್ಸ್ರಿ, ನಿಮಗೆ ಮಿನಿಸ್ಟ್ರ್ ಮಾಡ್ತೇವೆ, ನಿಮ್ಮನ್ನು ಹೋಮ್ ಮಿನಿಸ್ಟ್ರ್ ಮಾಡ್ತೇವೆ ಅಂತೇಳಿ. ಆದ್ರೆ ಅವ್ರು ಏನು ಒಂದೇ ಒಂದು ಕೇಳಿದಾರಂದ್ರೆ, ನಮ್ಮ ಸಮಾಜದ ಕಡು ಬಡವನಿಗೆ ಆಸರೆ ಆಗಲಿ ಅಂತೇಳಿ ಅಂದು ನಮಗೆ ಏನಿದ್ರು ಕೊಡೋದಿದ್ರೆ ಟು ಎ ಒಂದು ಮಾತ್ರ ಕೊಡಿರಿ, ಇಲ್ಲ ಅಂದ್ರೆ ನನಗೆ ಮಿನಿಸ್ಟ್ರಿಗೆ ಬೇಡ ಅಂತೇಳಿ ಅಂದು ತ್ಯಾಗ ಮಾಡಿದರು. ಇವತ್ತು ಕಾಶಪ್ಪನವ್ರು ಏನು ಮಾಡಾಕತ್ಯಾರ ಅಂತಂದ್ರೆ, ಕಾಶಪ್ಪನವ್ರು ಅವತ್ತು ಬಾರ್ಕೋಲ್ ಹೆಗಲ ಮ್ಯಾಗ ಹಾಕ್ಕೊಂಡು ಸ್ಟೇಜ್ ಮ್ಯಾಗ ಒಂದೊಂದು ಗೇಣು ಹಾರಾಡ್ತಿದ್ರು. ಏನಂತ? ಮಾಡು ಇಲ್ಲ ಮಡಿ, ಮೀಸಲಾತಿ ಪಡೆದು ಮಡಿ ಅಂತೇಳಿ. ಇದು ಅವ್ರದ್ದು ಸ್ಲೋಗನ್ ಇದು ಅವಾಗಿತ್ತು, ಯಾವಾಗ ಮಾಜಿ ಇದ್ದಾಗ. ಇವತ್ತು ಹಾಲಿ ಆಗ್ಯಾರ ಅವರು. ಹಾಲಿ ಆದ ಕೂಡ್ಲೇನ ಆ ಬಾರ್ಕೋಲ್ ತೆಗೆದು ಇಟ್ಬಿಟ್ಟಾರ.